ಎಲ್ಲರಿಗೂ ನಮಸ್ಕಾರ. ನಾನು NAGARATHNA R. ಈ ಹಿಂದೆ ನಾವು ಜೋಗ್ಯಾರ ಅಂಜಪ್ಪನ ಕೋಳಿ ಕತೆ ಪ್ರವೇಶಿಕೆಯನ್ನು ಮಾಡಿದ್ವಿ. ಜೋಗ್ಯಾರ ಅಂಜಪ್ಪನ ಕಾಯಕ ಏನು, ಅವನ ವೇಷಭೂಷಣ ಏನು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ವಿ. ನೋಡಿ, ಈಗ ಜೋಗ್ಯಾರ ಅಂಜಪ್ಪ ಹೇಗೆ ಕೋಳಿಯನ್ನು ಕದ್ದ ಅಥವಾ ಕದ್ದ ಅಂತ ಭಾವಿಸಲಾಗಿದೆ, ಯಾಕೆ ಅವನು ಅದನ್ನು ನಿರೂಪಿಸ್ಕೊಳ್ಳೋಕ್ಕಾಗಲಿಲ್ಲ, ತಾನು ಕಳ್ಳ ಅಂತ ನಿರೂಪಿಸ್ಕೊಳ್ಳೋಕ್ಕಾಗಲಿಲ್ಲ ಅನ್ನುವಂಥದ್ದನ್ನು ನಾವು ಈ ಕಥೆಯಲ್ಲಿ ಈ ಭಾಗದಲ್ಲಿ ನಾವು ನೋಡ್ತಾ ಹೋಗೋಣ. ಈಗಾಗಲೇ ಹೇಳಿದಾಗೆ ಅಂಜಪ್ಪನ ಒಂದು ವೇಷಭೂಷಣ, ಆತ ಇತ್ತ ಶೈವನೂ ಅಲ್ಲ, ವೈಷ್ಣವನೂ ಅಲ್ಲ, ಅಥವಾ ಕ್ಷುದ್ರ ದೇವತೆಗಳನ್ನು ಆರಾಧಿಸುವವನೂ ಅಲ್ಲ, ಹಾಗೆ ಯಾವುದನ್ನು ಬಿಟ್ಟವನೂ ಅಲ್ಲ. ವಿಭೂತಿ, ಅರಿಶಿನ, ಕುಂಕುಮ ಎಲ್ಲವನ್ನು ಬೆರೆಸಿದಂತಹ ಒಂದು ತಿಲಕ ಅವನ ಹಣೆಯಲ್ಲಿರ್ತಾ ಇತ್ತು ಮತ್ತು ಮೂರು ವರ್ಣಗಳಿಂದ ಆದಂತಹ ಒಂದು ಚಿಂದಿಗಳಿಂದಾದಂಥ ಒಂದು ಏನು ರುಮಾಲನ್ನು ಆತ ತಲೆಗೆ ಕಟ್ಕೊಳ್ತಿದ್ದ. ಕೈಯಲ್ಲಿ ಕಿಂದರಿ ಹಿಡ್ಕೊಂಡು ಪದಗಳನ್ನು ಹಾಡ್ತಾ ಊರೂರಿಗೆ ಹೋಗಿ ಭಿಕ್ಷೆ ಬೇಡುವಂಥ ಕಾಯಕ ನಮ್ಮ ಜೋಗಿಯದಾಗಿತ್ತು ಅನ್ನುವಂಥದ್ದು. ಹೀಗೆ ಮಾಡ್ತಾ ಇರುವಾಗ ಆತ ಅವನ ಪದ ಹೇಳ್ತಾ ಬಂದರೆ ಊರಿನ ಹೆಂಗಸರು ಮಕ್ಕಳು ಅವನನ್ನು ಸುಮ್ಮನೆ ಸುತ್ತಕೊಳ್ತಾ ಇದ್ರು. ದೊಡ್ಡಗೌಡರ ಮನೆ ಮುಂದೆ ಎಲ್ಲ ಹೆಂಗಸರು ಅವನನ್ನು ಕೂರಿಸಿ ಪದವನ್ನು ಹೇಳಿಸಿ ಕಳಿಸ್ತಾ ಇದ್ರು. ನಾವು ನೋಡಬಹುದು ಚಿತ್ರದಲ್ಲಿ ಊರಿನ ಹೆಂಗಸರೆಲ್ಲ ನೆರೆದಿರುವಂಥದ್ದು, ಪದಗಳನ್ನು ಕೇಳ್ತಾ ಹೇಳಿಸ್ಕೊಂಡು ಕಳಿಸುವಂಥದ್ದು. ನಾನು ಬಹಳ ಪದ ಹೇಳಿವ್ನಿ, ಬಹಳ ಜನಕ್ಕೆ ಸಂತೋಷ ಪಡಿಸಿವ್ನಿ ಅಂತ ಅಂಜಪ್ಪ ಆಗಾಗ ಹೇಳ್ತಾ ಇರ್ತಾನೆ. ಈ 40 ವರ್ಷದ ಹಿಂದೆ ಅಂತ ಅನ್ನೋ ಕಾಲದಲ್ಲಿ ಇವನ ಜೋಗಿ ಕಸುಬು ಬಹಳ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಿತು. ಇವನು ಬಹಳ ಜನಕ್ಕೆ ಬೇಕಾಗಿದ್ದವನು. ಜೋಗಿ ಬಂದ ಅಂತಂದರೆ ಅವನ ಪದ ಕೇಳೋದಕ್ಕೇನೆ ಸಾಕಷ್ಟು ಜನ ನೆರಿತಾ ಇದ್ರು ಅನ್ನುವಂಥದ್ದು. ಹೀಗಿರುವಾಗ ಇವನು ಹೋಗ್ತಾ ಇದ್ದಂಥ ಊರುಗಳಲ್ಲಿ ಕಾಳಾಪುರ ಕೂಡ ಒಂದು. ಕಾಳಾಪುರ ಎಂಬುದೊಂದು ಊರು. ನಾನು ಊರಿನ ಹೆಸರನ್ನು ನಿಜವಾಗಿ ಹೇಳ್ತಾ ಇಲ್ಲ, ಅಂದರೆ ಒಂದು ಊರಿನ ಹೆಸರನ್ನು ಬದಲಿಸಿದ್ದಾನೆ ನೋಡಿ. ಈಗಲೂ ಕೂಡ ಆತ ಆ ಊರನ್ನಾಗಲಿ ಆ ಊರಲ್ಲಿ ನಡೆದಂತಹ ಘಟನೆಯ ಒಂದು ವ್ಯಕ್ತಿಗಳ ಹೆಸರುಗಳನ್ನಾಗಲಿ ನೇರವಾಗಿ ಆತ ಹೇಳಲಿಕ್ಕೆ ಇಷ್ಟಪಡ್ತಾ ಇಲ್ಲ. ನೋಡಿ, ಊರಿನ ಹೆಸರನ್ನು ನಿಜವಾಗಿ ಹೇಳ್ತಾ ಇಲ್ಲ. ಕಾಳಾಪುರ ಎಂಬುದೊಂದು ಊಹೆಯ ಊರು. ಕಾಳಾಪುರ ಎಂದು ಒಂದು ಊರಿದ್ದರೆ ನಾನು ಹೇಳ್ತಾ ಇರುವುದು ಆ ಊರನ್ನು ಅಲ್ಲ ಎಂದು ತಿಳಿಬೇಕು, ಆ ಊರಲ್ಲ ಅಂತ ತಿಳ್ಕೊಬೇಕಂದ್ರೆ ಯಾವುದೋ ಬೇರೆ ಊರು ಅಂತ. ನಾನು ಹೇಳುವುದು ಒಂದು ಊಹೆಯ ಹೆಸರು. ಕಾಳಾಪುರ ತಕ್ಕ ಮಟ್ಟಿಗೆ ದೊಡ್ಡ ಊರು. ಆದುದರಿಂದ ಅಂಜಪ್ಪ ಅಲ್ಲಿ ಹೋದಾಗ 2 ದಿವಸ 3 ದಿವಸ ಇದ್ದು ಬಿಡುವುದು ಉಂಟು. ಸಾಮಾನ್ಯವಾಗಿ ಜೋಗಿಗಳು ಊರಿಂದ ಊರಿಗೆ ಹೋಗ್ತಾ ಇರ್ತಾರೆ, ವಲಸೆ ಹೋಗ್ತಾ ಇರ್ತಾರೆ. ಆದರೆ ಈ ಊರು ದೊಡ್ಡದಾಗಿರೋದ್ರಿಂದ ಇಡೀ ಊರನ್ನು ಒಂದು ಸುತ್ತು ಬರೋಷ್ಟೊತ್ತಿಗೆ 2-3 ದಿವಸನಾದರೂ ಆಗ್ತಿತ್ತು. ಆತ ಅಲ್ಲೇ ಉಳಿತಾ ಇದ್ದ. ಅಂಜಪ್ಪ ನೋಡುವುದಕ್ಕೆ ಚೆನ್ನಾಗಿದ್ದನೆಂದು ಹೇಳಿದೆನಷ್ಟೇ, ಅದು ನಾವು ಜ್ಞಾಪಕದಲ್ಲಿಟ್ಕೊಳ್ಬೇಕಾದ ಮಾತು. ಇದ್ರ ಜೊತೆಗೆ ಇವನು ಅಲಂಕಾರ ಬೇರೆ ಮಾಡ್ಕೊಂಡು ಹಳ್ಳಿಗೆ ಹೋದರೆ ಇವನ ರೂಪಕ್ಕೆ ಮೆಚ್ಚುವ ಹಳ್ಳಿಯ ಹೆಂಗಸರು ಇರುತ್ತಿದ್ದುದು ನಾಟಕದಲ್ಲಿ ಸುಂದರವಾದ ನಟನನ್ನು ಮೆಚ್ಚುವ ಸ್ತ್ರೀಯರಿರುವಂತೆ ಸಹಜವಾದದ್ದೇ. ನೋಡಿ, ಅಷ್ಟು ಹೆಚ್ಚಿನ ಒಂದು ಆಕರ್ಷಣೆ ಇವನಲ್ಲಿತ್ತು ಅಂತ.
ಸ್ವಲ್ಪ ವಯಸ್ಸಾದ ಹೆಂಗಸರಾದರೆ ಅವರ ಜೊತೆಗೆ ಕೂತು ಮಾತನಾಡುವುದಕ್ಕೆ ಅಂಜಪ್ಪ ಹಿಂತೆಗಿತಾ ಇರಲಿಲ್ಲ. ಯಾಕೆಂದರೆ ಇವನ ಸಂಗಡ ಮಾತನಾಡಿದ್ದಕ್ಕಾಗಿ ಅವರನ್ನು ಗದರಿಸುವವರು ಇರ್ತಿರಲಿಲ್ಲ. ಸ್ವಲ್ಪ ಚಿಕ್ಕ ವಯಸ್ಸಿನವರಾದರೆ ಅಂಜಪ್ಪ ಹಿಂತೆಗಿತಾ ಇದ್ದ. ಮನೆಯ ಗಂಡಸರು ನೋಡಿದರು, ಏನಯ್ಯ ಜೋಗಿ, ಭಿಕ್ಷೆ ತೆಗೆದುಕೊಂಡು ಹೋಗೋದು ಬಿಟ್ಟು ಮನೆ ಹೆಂಗಸರು ಕೂಡ ಸರಸವಾಡ್ತಾ ಇದ್ದೀಯಾ, ನಡಿ ಆಚೆಗೆ ಎನ್ನುವರು. ಹೊರಗಿನವ್ರು ಕಂಡ್ರು, ಏನು ಜೋಗಪ್ಪ ಪರವಾಗಿಲ್ಲ ಅಂತ ನಗುವರು. ಭಿಕ್ಷೆಯಿಂದ ಜೀವಿಸುವ ಮನುಷ್ಯನಿಗೆ ಈ ಎರಡು ಮಾತು ಕಷ್ಟವೇ. ಕಾಳಾಪುರದಲ್ಲಿ ಒಂದು ಸಲ ಇವನು ಹೋಗಿದ್ದಾಗ ಆ ಊರಿನ ಗೌಡನ ಹೆಂಡತಿಯವನನ್ನು ಕೂರಿಸಿಕೊಂಡು ಪದ ಕೇಳಿದ್ಲಂತೆ. ಗೌಡನಿಗೆ ಅವಳು ಮೂರನೆಯ ಹೆಂಡತಿ. ಪದ ಹೇಳಿದ ಮೇಲೆ ಅವಳು ಇವನಿಗೆ ಸ್ವಲ್ಪ ಎಲೆ ಅಡಿಕೆ ಕೊಟ್ಟಳು. ಇವನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುಳಿತ. ಮಧ್ಯೆ ಗೌಡ ಬಂದು ಇವನ ಮೇಲೆ ಬಹಳ ಕೋಪಿಸ್ಕೊಂಡ. ಅಂಜಪ್ಪ ಸಾಮಾನ್ಯವಾಗಿ ಬದಲು ಹೇಳುವನಲ್ಲ, ಯಾರು ಏನೇ ಹೇಳಿದ್ರು ತಿರುಗಿ ಮಾತಾಡ್ದವನಲ್ಲ. ಗೌಡ ಸ್ವಲ್ಪ ಕೆಟ್ಟ ಮಾತು ಹೇಳಿದ್ರಿಂದ ಇವನಿಗೂ ರೇಗ್ತು. ನನ್ನ ಏನೋ ಮಾತನಾಡಿಬಿಟ್ರಿ ಗೌಡ್ರೆ, ನೀವು ನಿಮ್ಮ ಹೆಂಡಿರನ್ನು ಏನೆಂದು ತಿಳ್ಕೊಂಡಿದ್ದೀರಾ? ನೀವು ಮಾನವಂತರಾದರೆ ನಿಮ್ಮ ಹೆಂಡ್ರಿಗೆ ಹೇಳ್ರಿ, ನನ್ನ ಯಾಕೆ ಬೈತೀರಾ ಅಂತಂದ. ಗೌಡ, ಎಚ್ಚರಿಕೆಯಿಂದಿರು ಜೋಗಿ, ಯಾವಾಗಲಾದರೂ ಬಲಿ ಹಾಕಿಬಿಟ್ಟೇನು ಅಂತ ಅಂದ. ನೋಡಿ, ಇವನಿಗೆ ಸಿಟ್ಟು ಬಂತು. ಏನೂ ತಪ್ಪಿಲ್ಲದೆ ಅನ್ನಿಸ್ಕೊಳ್ಳೋದು ಬಹಳ ಕಷ್ಟ. ಇವನು ಈ ಸಲ ಹಿಂದಿರುಗಿಬಿಟ್ಟಿದ್ದಾನೆ ಗೌಡನಿಗೆ, ಊರ ಗೌಡನಿಗೆ. ನಿಮ್ಮ ಹೆಂಡ್ರಿಗೆ ಹೇಳ್ರಿ, ಕೂರಿಸ್ಕೊಳ್ಳೋರು ಅವರು, ನನಗೆ ಯಾಕೆ ಬೈತೀರಿ ಅಂತ. ನೋಡಿ, ಏನು ಮಾತಂತ ಆಡ್ತಾ ಇದೆಯಾ ಜೋಗಿ, ಯಾವಾಗಲಾದರೂ ಬಲಿ ಹಾಕಿಬಿಟ್ಟೇನು ನಿನ್ನ ಸಮಯ ಸಂದರ್ಭಕ್ಕೆ ಸಿಕ್ಕಾಕೊಂಡ್ರೆ ಅಂತ ಅವನು ವಾರ್ನ್ ಮಾಡ್ದ. ಅಂಜಪ್ಪ ತಾನು ಬದಲಿಗೆರಡು ಮಾತು ಹೇಳಿ ಜೋಳಿಗೆ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದ. ಇದು ಮೊದಲ ದಿನದಲ್ಲಿ ಕಾಳಾಪುರದಲ್ಲಿ ನಡೆದಂಥ ಒಂದು ಘಟನೆ ಅಂತಲೇ ಹೇಳ್ಬೋದು. ಮುಂದೆ ಏನಾಯಿತು ಕಾಳಾಪುರದಲ್ಲಿ ನೋಡೋಣ. ಇದಾದ ಮೇಲೆ ಸ್ವಲ್ಪ ದಿನ ಊರಿಗೆ ಹೋಗೇ ಇಲ್ಲ ಆತ. ನೋಡಿ, ಇದಾದ ಮೇಲೆ ಅಂಜಪ್ಪ ಕಾಳಾಪುರಕ್ಕೆ ಒಂದು ಸಲವೋ ಎರಡು ಸಲವೋ ಹೋಗಿದ್ದ. ಆದರೆ ಅಂಥ ವಿಶೇಷ ಏನೂ ನಡೀಲಿಲ್ಲ. ಮೂರನೇ ಸಲ ಹೋಗಿದ್ದಾಗ ಆ ಊರಿನ ಎಂಥದೋ ಕೇರಿಯಲ್ಲಿ ಒಂದು ಜಗಲಿಯ ಮೇಲೆ ಕೂತು ಪದ ಹೇಳ್ತಿರ್ಬೇಕಾದ್ರೆ ಪಕ್ಕದ ಮನೆ ಹೆಣ್ಣೊಬ್ಳು ಪದವನ್ನು ಕೇಳುತ್ತಾ ಅವರ ಬಾಗಿಲಲ್ಲೇ ನಿಂತ್ಕೊಂಡ್ಳು. ಪದವನ್ನು ಮುಗಿಸಿ ಜೋಗಿ ಹೊರಡುವುದರಲ್ಲಿ ಇದ್ದ. ಆಗ ಅವಳು ಅವನನ್ನು ಕರೆದು ಅವನಿಗೆ ಭಿಕ್ಷೆಯನ್ನು ಹಾಕಿದ್ಲು. ನೋಡಿ, ಮಾರನೆಯ ದಿವಸ ಅಂಜಪ್ಪ ಅಲ್ಲಿಗೆ ಹೋಗಿ ಪದ ಹೇಳ್ದ. ಆ ಹೆಣ್ಣು ಅವನನ್ನು ಕರೆದು ತನ್ನ ಮನೆಯ ಹತ್ತಿರ ಕೂರಿಸಿ ಪದ ಹೇಳಿಸಿ ಭಿಕ್ಷೆ ಹಾಕಿದ್ಲು. ಮೊದಲನೇ ದಿನ ಬೇರೆಯವರ ಜಗಲಿ ಮೇಲೆ ಕುಳಿತು ಪದ ಹೇಳ್ತಿದ್ದಾನೆ, ಪದ ಕೇಳಿದಾಳೆ, ಕರೆದು ಭಿಕ್ಷೆ ಹಾಕಿದಾಳೆ. ಮಾರನೇ ದಿನ ಹೋದಾಗ ತನ್ನ ಮನೆಗೆ ಕರೆದಿದ್ದಾಳೆ, ಪದ ಹೇಳಿಸಿದಾಳೆ, ಕೂರಿಸಿ ಪದ ಹೇಳಿಸಿ ಭಿಕ್ಷೆ ಹಾಕಿ ಕಳಿಸಿದಾಳೆ. ಅದು ಹಳ್ಳಿಗೆ ತಕ್ಕ ಮಟ್ಟಿಗೆ ದೊಡ್ಡ ಮನೆ.
ಅಂಜಪ್ಪ ಅದು ಯಾರ ಮನೆ ಅಂತ ವಿಚಾರಿಸ್ದ. ಆ ಹುಡುಗಿ ಯಾರ ಮಗಳೆಂದು ವಿಚಾರಿಸ್ದ. ಯಾರದೋ ಮನೆ, ಅದರ ಹೆಸರು ನನಗೆ ಜ್ಞಾಪಕ ಇಲ್ಲ. ಅವರು ಪುಣ್ಯವಂತರು. ಆ ಹುಡುಗಿಯ ಗಂಡ ಪೋಲಿ ಬಿದ್ದಿದ್ದ. ಹುಡುಗಿ ಅಷ್ಟೇನು ಒಳ್ಳೆಯವಳಲ್ವಂತೆ. ಅದು ಅಂಜಪ್ಪನಿಗೆ ಆಗ ತಿಳಿಯದು. ಮನೆಯಲ್ಲಿ ಆ ಹುಡುಗಿ, ಅವಳ ಗಂಡ, ಅವಳ ಅತ್ತೆ, ಮೂರೇ ಜನ. ಅವರು ಕೋಳಿ ಸಾಕ್ತಾ ಇದ್ದರು. ಕೋಳಿ ವ್ಯಾಪಾರವನ್ನು ಮಾಡ್ತಾ ಇದ್ರಂತೆ. ಅಂಜಪ್ಪ ಆಮೇಲೆ ಕಾಳಾಪುರಕ್ಕೆ ಹೋದಾಗ ಪುನಃ ಅವರ ಮನೆಗೆ ಹೋದ. ಹುಡುಗಿ ಬಹಳ ಚೆನ್ನಾಗಿರುವಳು. ಅಂಜಪ್ಪನಿಗೆ ಕೆಟ್ಟ ಉದ್ದೇಶವೇನೂ ಇಲ್ಲ. ಆದರೆ ಅವಳು ಬಹಳ ಮೆಚ್ಚುವುದರಿಂದ ಅವಳಿಗೆ ಪದ ಹೇಳಬೇಕು, ಅವಳು ಸಂತೋಷ ಪಡುವುದನ್ನು ನೋಡಬೇಕು ಎಂದು ಇವನಿಗೆ ಚಪಲ. ನೋಡಿ, ಈ ಹುಡುಗಿಯ ಮನೆ ಬಾಗಿಲಿನ ಮುಂದೆ ಕುಳಿತು ಎಲೆ ಅಡಿಕೆ ಹಾಕಿಕೊಳ್ಳುತ್ತಾ ಕೇರಿಯ ಜನಕ್ಕೆಲ್ಲ ಪದ ಹೇಳಿ ಆದಮೇಲೆ ಹೊರಟು ಹೋದಂಥ ಆ ಅಂಜಪ್ಪ ಈ ಹುಡುಗಿ ಮನೆ ಬಾಗಿಲಿನ ಮುಂದೆ ಕುಳಿತು ಎಲೆ ಅಡಿಕೆ ಹಾಕ್ಕೊಳ್ತಾ ಸ್ವಲ್ಪ ಹೊತ್ತಿನ ಮೇಲೆ ಹುಡುಗಿ ಬಾಗಿಲ ಬಳಿ ಬಂದು, ಜೋಗ್ಯಪ್ಪ, ನೀನು ಈ ಊರಿಂದ ಕಡೆದು ಹೋಗುವಾಗ ಹೀಗೆ ಬಂದು ಹೋಗು ಅಂತ ಅಂದ್ಲು. ಅಂಜಪ್ಪ ಕೇಳ್ತಾ ಇದ್ದಾನೆ, ಯಾಕಮ್ಮ ನಾನು ಈಗ ಹೊರಡುವವನೇ ಅಂತಂದ. ಅವಳು, ನಿನ್ನ ಪದ ಕೇಳಿ ಬಹಳ ಸಂತೋಷ ಆಯಿತು, ನಿನಗೇನಾದರೂ ಕೊಡೋಣ ಅಂತ ಬಹಳ ಸಲ ಅಂದ್ಕೊಂಡೆ, ಅಂದರೆ ನೀನು ಅದನ್ನು ತಗೊಂಡು ಬೇಗನೆ ಹೊರಟು ಬಿಡಬೇಕು, ನಮ್ಮ ಅತ್ತೆಗೆ ತಿಳಿದ್ರೆ ತಂಟೆ ಮಾಡ್ತಾಳೆ ಅಂತ ಅಂದ್ಲು. ಅಂಜಪ್ಪನಿಗೆ ತೆಗೆದುಕೊಳ್ಳೋದಕ್ಕೆ ಭಯ, ಒಲ್ಲೆ ಅನ್ನೋದಕ್ಕೂ ಇಷ್ಟ ಇಲ್ಲ. ಆದರೆ ಇವನು ಏನು ಹೇಳುವುದಕ್ಕೂ ಮುಂದಾಗಿ ಹುಡುಗಿ ಒಳಗೆ ಹೋಗಿ ಅಲ್ಲಿಂದ ಜೋಗ್ಯಪ್ಪ ಇಲ್ಲಿ ಬಾ ಅಂತ ಅಂದ್ಲು. ಇವನು ಒಳಗೆ ಹೋದ. ಹುಡುಗಿ ಒಂದು ಕೋಳಿಯನ್ನು ಇವನ ಜೋಳಿಗೆ ಒಳಕ್ಕೆ ಹಾಕಿದ್ಲು. ನೋಡಿ, ಭಿಕ್ಷೆಗೆ ಅಕ್ಕಿ, ರಾಗಿ, ದವಸ ಧಾನ್ಯಗಳನ್ನು ಹಾಕೋದನ್ನು ಕೇಳಿದ್ದೇವೆ, ನೋಡಿದ್ದೇವೆ. ಇಲ್ಲಿ ಹುಡುಗಿ ಭಿಕ್ಷೆ ಅಂತ ಹೇಳಿ ಇಲ್ಲಿ ಕೋಳಿಯನ್ನು ತಂದು ಹಾಕ್ಬಿಟ್ಟಿದ್ದಾಳೆ ಅವನ ಜೋಳಿಗೆಗೆ. ಏನು ಎತ್ತ ಎಂದು ಬಹಳ ಯೋಚನೆ ಮಾಡದೆ ಅಂಜಪ್ಪ ಹೊರಟು ಬಂದ. ಹೊರಟೋಗು ಹೊರಟೋಗು ಅಂತ ಆಕೆ ಬೇರೆ ಹೇಳ್ತಿದ್ದಾಳೆ. ಈಗ ಯಾರಾದರೂ ಹಿಡಿದ್ರೆ ಏನು ಗತಿ ಅಂತ ಅವನಿಗೆ ಎದೆ ಢವ ಢವ ಬಡ್ಕೊಳ್ತಾ ಇತ್ತು. ಹುಡುಗಿ ಒಳಗಿಂದ, ಭದ್ರ ಜೋಗ್ಯಪ್ಪ, ನಾನು ಕೊಟ್ಟೆ ಅಂತ ಯಾರಿಗಾದ್ರೂ ಹೇಳಿಯಾ ಅಂತ ಹೇಳಿದ್ಲು. ಅಂಜಪ್ಪ ಏನೂ ಮಾತಾಡದೆ ಬೇಗನೆ ಹೊರಟುಬಿಟ್ಟ. ನೋಡಿ, ಊರಿನ ಹೊರಗಡೆ ಹೋಗ್ತಾ ಇದ್ದಾನೀತ. ಈಗ ಕೋಳಿಯನ್ನು ತೆಗೆದುಕೊಂಡು ಊರಿನ ಹೊರಗಡೆ ಅರ್ಧ ಮೈಲಿ ದೂರದಲ್ಲಿ ಒಂದು ಬಾವಿ. ಅಲ್ಲಿವರೆಗೆ ಒಂದೇ ಸಮ ನಡೆದು ಒಂದು ಮರದ ನೆರಳಿನಲ್ಲಿ ಕುಳಿತುಕೊಂಡ, ವಿಶ್ರಮಿಸಕ್ಕೋಸ್ಕರ ಕುಳಿತುಕೊಂಡ. ಕುಳಿತುಕೊಂಡವನು ಈ ನಡೆದ ಸಮಾಚಾರವನ್ನು ನೆನೆಯುತ್ತಾ ಎಲೆ ಅಡಿಕೆಯನ್ನು ಮೆಲ್ತಾ ಇದ್ದಾನೆ. ಏನಾಗಿರ್ಬೋದು, ಹುಡುಗಿ ಯಾಕೆ ಕೋಳಿಯನ್ನು ಕೊಟ್ಟುಬಿಟ್ಲು ಅನ್ನುವಂಥ ಒಂದು ಯೋಚನೆಯಲ್ಲೇ ಮರದ ಕೆಳಗಡೆ ವಿಶ್ರಮಿಸ್ತಾ ಜೋಗಿ ಕುಳಿತು ಯೋಚನೆ ಮಾಡ್ತಾ ಇದ್ದಾನೆ. ಅಂಜಪ್ಪನಿಗೆ ಇದ್ರ ಹಾಗೆ ಆ ಮೊದಲು ಆಗಿರಲಿಲ್ಲ, ಎಂದೂ ಆಗಿಲ್ಲ ಈ ಥರ ಒಂದು ಇನ್ಸಿಡೆಂಟು ಏನೂ ಆಗೇ ಇಲ್ಲ ಆತನಿಗೆ, ಆಯಿತಾ. ಆದರೆ ಈಗ ಈ ಒಂದು ಘಟನೆ ನಡೆದಿದೆ, ಅವನಿಗೆ ಇದರ ಒಂದು ಆಳದ ಅರಿವು ಆಗ್ತಾ ಇಲ್ಲ.
ಅವನಿಗೆ ತಿರುಗಿ ಹಾಗಾಗಬಾರ್ದು ಅಂತಲೂ ಅನ್ನಿಸ್ತಾ ಇದೆ. ಕೋಳಿ ಏನೋ ಒಳ್ಳೆ ಪದಾರ್ಥವೇ, ಅದನ್ನು ಜೋಗಿಗೆ ಸುಮ್ಮನೆ ಯಾರು ಕೊಡಬೇಕು? ಆದರೆ ಕಂಡ ಹಾಗೆ ಕೊಡೋ ಭಿಕ್ಷೆ ಒಂದು ಮಾದರಿ, ಹೀಗೆ ಮರೆಯಿಂದ ಕೊಡೋ ಭಿಕ್ಷೆ ಒಂದು ಮಾದರಿ. ಅದರಲ್ಲಿ ಮೋಸ ಇಲ್ಲ, ಇದರಲ್ಲಿ ಮೋಸ ಸೇರಿ ಹೋಯಿತು. ಅಂಜಪ್ಪನಿಗೆ ಆ ಹುಡುಗಿಯ ವಿಷಯದಲ್ಲಿ ಅಚ್ಚುಮೆಚ್ಚಾಗಿತ್ತು. ಎಂಥ ಒಳ್ಳೆ ಹುಡುಗಿ, ಎಂಥ ಚೆನ್ನಾದ ಹುಡುಗಿ, ಒಳ್ಳೆ ಮಾಗಿದ ನಿಂಬೆಹಣ್ಣಿನ ಹಾಗಿದ್ಲು. ಇಂಥ ಹೆಂಡತಿನ ಮನೇಲಿಟ್ಕೊಂಡು ಅದೇ ಅವಳ ಗಂಡ ಪೋಲಿ ತಿರುಗ್ತಾ ಇದ್ದಾನೆ ಎಂದು ಅವನಿಗೆ ಯೋಚನೆಗೆ ಬಂತು. ಪ್ರಪಂಚವೇ ಹೀಗೆ, ಪುಣ್ಯವಂತರಾದರೆ ಪೋಲಾಟ, ಬಡವರಾದರೆ ಕಳ್ಳತನ ಅಂತ ಯೋಚನೆ ಮಾಡ್ತಾ ಕೂತಿದ್ದ. ನೋಡಿ, ಅಂಜಪ್ಪ ಈ ವಿಷಯವನ್ನೆಲ್ಲ ಮನಸ್ಸಿನಲ್ಲಿ ತಿರುವು ಹಾಕುವುದರಲ್ಲಿ ತಾನು ಅಲ್ಲಿರುವುದು ಕ್ಷೇಮ ಅಲ್ಲ ಅನ್ನುವುದನ್ನು ಮರ್ತ. ಸ್ವಲ್ಪ ಹೊತ್ತಿನ ಮೇಲೆ ಯಾರೋ ಒಬ್ಬ ಊರಿನ ಕಡೆಯಿಂದ ಬಂದು ಇವನ ಬಳಿ ನಿಂತು, ಏನು ಜೋಗ್ಯಪ್ಪ ಕುಂತ್ಕೊಂಡೆ ಅಂತಂದ. ಅಂಜಪ್ಪ ಕುಂತ್ಕೊಂಡೆ ಅಪ್ಪ ಅಂದ. ಹಳ್ಳಿಯವನು ಜೋಳಿಗೆ ತುಂಬ್ತೋ ಅಂದ. ಅಂಜಪ್ಪ ಸಾಮಾನ್ಯ ಎಂದ. ಹಳ್ಳಿಯವನು ಇದೇನು ರಾಗಿನೋ ಅಂತ ಜೋಳಿಗೆ ಬಾಯಿ ತೆರೆದು ಅದನ್ನು ಇಣುಕಿ ನೋಡಿದ. ಅದರಲ್ಲಿ ಕೋಳಿ. ಬಂದವನು ಇದೇನು ಜೋಗ್ಯಪ್ಪ ಕೋಳಿ ಅದೇ ಅಂದ. ಜೋಗಿಗೆ ಎದೆ ಝಗ್ಗೆಂದಿತು. ಅವನು ಹೌದಪ್ಪ, ಅಲ್ಲೊಬ್ಬರು ಮನೆಯಲ್ಲಿ ಕೊಟ್ಟರು ಅಂತಂದ. ಅವನು ಸತ್ಯನೇ ಹೇಳ್ತಾ ಇದ್ದಾನೆ, ಅಲ್ಲೊಬ್ಬರು ಮನೆಯಲ್ಲಿ ಕೊಟ್ಟರು ಎಂದ. ಇನ್ನು ಮಾತನಾಡ್ತಾ ಕುಳಿತರೆ ಯಾರು ಎಂಥ ಚರ್ಚೆ ಬರ್ತದೆ ಅಂತ ಎದ್ದು ಜೋಳಿಗೆಯನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೊರಡಲು ಸನ್ನದ್ಧನಾದ. ಈ ಹೊತ್ತಿಗೆ ಊರ ಕಡೆಯಿಂದ ಒಬ್ಬ ವಯಸ್ಸಾದ ಹೆಂಗಸು ಜೊತೆಯಲ್ಲಿ ಯಾವನೋ ಒಬ್ಬನನ್ನು ಕರೆದುಕೊಂಡು ಬೇಗ ಬೇಗನೆ ಇವರ ಕಡೆಗೆ ಬರ್ತಾ ಇರೋದು ಕಂಡಿತು. ಅವ್ರ ಹಿಂದೆ ಸ್ವಲ್ಪ ದೂರದಲ್ಲಿ ಇವನಿಗೆ ಕೋಳಿಯನ್ನು ಕೊಟ್ಟ ಆ ಹೆಣ್ಣು ಬರ್ತಾ ಇದ್ಲು. ಅಂಜಪ್ಪನಿಗೆ ಮೊಣಕಾಲು ಹಂಜಿಯ ಹಾಗಾಯಿತು. ನೋಡಿ, ಮುಂದೆ ಇಡುವುದಕ್ಕೆ ಹೆಜ್ಜೆ ಬರ್ತಾ ಇಲ್ಲ. ಇದು ಯಾಕೋ ಅನಾಹುತಕ್ಕೆ ಬಂತು ಎಂದು ಅವನಿಗೆ ಒಳಗೆ ತಿಳಿದು ಹೋಯಿತು. ಹಾಗೆಯೇ ಬರುತ್ತಿದ್ದವರ ಕಡೆ ನೋಡುತ್ತಾ ನಿಲ್ಲಲಾಗಿ ಆ ಹೆಣ್ಣು ದೂರದಿಂದಲೇ ಇವನಿಗೆ ತಾನು ಕೊಟ್ಟ ಮಾತನ್ನು ಹೇಳಬಾರ್ದು ಅಂತ ಕೈಯಾಡಿಸುತ್ತಾ ಸನ್ನೆ ಮಾಡ್ತಾ ಇದ್ಲು. ತಾನು ಕೋಳಿ ಕೊಟ್ಟಿದ್ದು ಅಂತ ಹೇಳಬಾರ್ದು ಅಂತ ಕೈ ಸನ್ನೆ ಮಾಡ್ತಾ ಇದ್ದಾಳೆ. ಆ ಮುದುಕಿ ಹತ್ತಿರಕ್ಕೆ ಬಂದು, ಇವನೇ ಏನೇ ಜೋಗಪ್ಪ ಅಂತ ಕೇಳಿದ್ಲು. ಅವಳ ಜೊತೆಗೆ ಬರುತ್ತಿದ್ದ ಮನುಷ್ಯ ಆ ಊರಿನ ತಳಾರಿ. ಹೌದು ಎಂದು ಅವನು ಹೇಳ್ದ. ಮುದುಕಿ ಇವನನ್ನು, ಜೋಗಪ್ಪ ನಮ್ಮದೊಂದು ಕೋಳಿ ಏನಾದರೂ ಕಂಡ್ಯಾ ನೀನು ಅಂತ ಕೇಳಿದ್ಲು. ಅಂಜಪ್ಪ, ಅದ್ಯಾವುದೋ ಹಾಳು ಕೋಳಿ ಜೋಳಿಗೆಯೊಳಕ್ಕೆ ಬಂದುಬಿಟ್ಟಿದೆ, ನನಗೆ ತಿಳಿಲೇ ಇಲ್ಲ, ಈಗ ಅಯ್ಯ ಹೇಳ್ದ ಅಂದ. ಮೊದಲು ಬಂದಿದ್ದವನು, ಯಾರೋ ಕೊಟ್ಟರು ಅಂದಲ್ಲಪ್ಪೋ ಅಂದ. ಅಯ್ಯೋ ನಮ್ಮಪ್ಪ, ಜೋಗಿಗೆ ಒಂದು ಹಿಡಿ ಅಕ್ಕಿ ಹಾಕೋದು ಕಷ್ಟ, ಕೋಳಿ ಕೊಡೋಕೆ ಬರ್ತಾರಾ ಎಂದ ಅಂಜಪ್ಪ. ತಳಾರಿ ಬಂದವನು ಜೋಳಿಗೆಯನ್ನು ತೆಗೆದ. ಒಳಗೆ ಕೋಳಿ ಮೂರ್ಛೆ ಸ್ಥಿತಿಯಲ್ಲಿ ಬಿದ್ದಿದೆ. ಮುದುಕಿ, ಪರವಾಗಿಲ್ಲ, ಪದ ಹೇಳ್ತಾನೆ ಅಂತ ಮನೆ ಹತ್ತಿರ ಬಿಟ್ಟರೆ ಕೋಳಿ ಹಾರಿಸೋಕೆ ಮೊದಲು ಮಾಡ್ದ ಅಂತ ಅಂದ್ಲು. ನಡೆ ಊರಿಗೆ ಗೌಡನಿಗೆ ಹೇಳೋಣ, ಚೆನ್ನಾಯ್ತು ನಿನ್ನ ಜೋಗಿತನ ಎಂದು ಇವನನ್ನು ಚೆನ್ನಾಗಿ ಬೈದ್ಲು.
ಅಂಜಪ್ಪ, ಅಮ್ಮ ಕೋಳಿನ ನಾನು ಕದೀಲಿಲ್ಲ, ನಿನ್ನ ಕೋಳಿ ಆದರೆ ನೀನು ತಕ್ಕೊಂಡು ಹೋಗು, ನನ್ನ ತಂಟೆಗೆ ಬರಬೇಡ ಅಂದ. ಏನಯ್ಯ ಬಹಳ ಸಂಪನ್ನನ ಹಂಗೆ ಮಾತನಾಡ್ತೀಯಾ, ಕದಿಯದ ಹಂಗಿದ್ರೆ ಕೋಳಿ ನಿಂತವ್ ಹೆಂಗೆ ಬಂತು ಎಂದು ಮುದುಕಿ ಹುಡುಗಿಯ ಕಡೆ ತಿರುಗಿ, ಇದು ನಮ್ದಲ್ವೇನೆ ಕೋಳಿ ಅಂದ್ಲು. ಹುಡುಗಿ, ಏನು ನಮ್ಮದು ಅಲ್ಲ ಅನ್ನೋ ಹಂಗದೆ, ಹೌದು ಅನ್ನೋ ಹಂಗದೆ, ಜೋಗಪ್ಪ ಎಲ್ಲಾದರೂ ಕೊಂಡುಕೊಂಡಿರಬಹುದು ಅಂತಲೂ ಅಂದ್ಲು. ತಳಾರಿ, ಇದೆಲ್ಲ ಯಾವ ಮಾತು, ಊರ್ಗೌಡ್ರು ತಾವು ಹೋಗೋಣ, ಸಮಾಚಾರ ಎಲ್ಲ ಹೇಳೋಣ, ಅವರು ನ್ಯಾಯ ಅಂದದ್ದನ್ನು ಮಾಡಲಿ ಎಂದ. ಅಂಜಪ್ಪನಿಗೆ ತಪ್ಪಿಸ್ಕೊಂಡು ಹೋಗೋದಕ್ಕೆ ದಾರಿ ತೋರಲಿಲ್ಲ. ಈಗ ಹೇಗೆ ಇವರಿಂದ ತಪ್ಪಿಸ್ಕೊಂಡು ಹೋಗೋದು ಅನ್ನುವಂಥ ದಾರಿ ಗೊತ್ತಾಗ್ತಾ ಇಲ್ಲ. ಗೌಡನಿಗೋ ತನ್ನ ಮೇಲೆ ಕೋಪ ಇದೆ ಅಂತ ಬಲ್ಲ. ಮೊದಲೇ ಒಂದು ಘಟನೆ ನಡೆದೋಗಿದೆ ಗೌಡನ ಹೆಂಡತಿಯ ಜೊತೆಯಲ್ಲಿ. ಇದೇನು ಗ್ರಹಚಾರ ಬಂತು ಅಂತ ಅವನು ಜೋಳಿಗೆಯನ್ನು ಹೊತ್ಕೊಂಡು ಅವ್ರ ಜೊತೆಗೆ ಮರಳಿ ಊರಿಗೆ ಹೋದ. ನೋಡಿ ಮುಂದೆ ಏನಾಗುತ್ತೆ ಅನ್ನುವಂಥದ್ದು ನೋಡ್ತಾ ಹೋಗೋಣ. ನೋಡಿ, ಈಗ ಅಂಜಪ್ಪನ ವಿಚಾರಣೆ ನಡೆಯುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅಲ್ಲಿ ಆದದ್ದೆಲ್ಲ ಹೇಳಿ ಪ್ರಯೋಜನ ಇಲ್ಲ. ಊರಿನಲ್ಲಿ ಅದಕ್ಕೆ ಹಿಂದೆ ಕೋಳಿಗಳನ್ನು ಕಳೆದುಕೊಂಡಿದ್ದವರು, ಕಳೆದುಕೊಳ್ಳದೇ ಇದ್ದವರು ಎಲ್ಲರೂ ಜೋಗಪ್ಪ ಹಿಂದೆ ಬಂದಿದ್ದ ದಿವಸ ತಮ್ಮದೊಂದು ಕೋಳಿ ಹೋದ ಹಾಗೆ ನೆನಪು ಅಂದರು. ನೋಡಿ ಏನಾಗ್ಬಿಡುತ್ತೆ ಅಂದರೆ, ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಆ ಹಿಂದೆ ಕೋಳಿಯನ್ನು ಕಳ್ಕೊಂಡಿದ್ದವರು, ಕಳ್ಕೊಳ್ಳದೇ ಇದ್ದವರು ಎಲ್ಲರೂ ಕೂಡ ಜೋಗಪ್ಪ ಹಿಂದೆ ಬಂದಿದ್ನಲ್ಲ ಆ ದಿವಸನೂ ಒಂದು ಕೋಳಿ ಹೋಗಿತ್ತು, ನಮ್ಮದೊಂದು ಕೋಳಿ ಕಾಣಿಸ್ತಾ ಇರಲಿಲ್ಲ ಅಂತ ಎಲ್ಲರೂ ಬಂದರು. ಈಗ ನೋಡಿ ಗೌಡ ಬಂದ, ಏನೋ ಜೋಗಿ, ಇಷ್ಟು ದಿನ ಹೇಳಿದ್ದು ಪದ ಅಲ್ಲ, ಈಗ ಲಾಕಪ್ಪಿಗೆ ಕಳಿಸ್ತೀನಿ, ಆಗ ಹೇಳು ಪದಾನ ಅಂದ. ಪೊಲೀಸ್ ಸ್ಟೇಷನ್ನು ಬಹಳ ದೂರ ಇರಲಿಲ್ಲ. ಅಲ್ಲಿಗೆ ಅಪರಾಧಿಯನ್ನು ದಾಗಿನ ಸಮೇತ ರಿಪೋರ್ಟಿನೊಂದಿಗೆ ಕಳಿಸ್ಕೊಟ್ಟಿದ್ದಾಯಿತು. ಅಂದರೆ ಸಾಕ್ಷಿ ಸಮೇತ, ಮಾಲು ಸಮೇತ ಕಳಿಸ್ಕೊಟ್ಟಿದ್ದಾಯಿತು. ಅಲ್ಲಿ ಹೇಳಿಕೆ ಕೇಳಿಕೆಗಳೆಲ್ಲ ಆದವು. ಅಂಜಪ್ಪ ವಿಚಾರಣೆಯ ದಿನ ಕೋರ್ಟಿಗೆ ಹಾಜರಾಗುತ್ತೇನೆ ಅಂತ ಜಾಮೀನಿನ ಮೇಲೆ ಊರಿಗೆ ಬಂದ. ಅಂದರೆ ಜಾಮೀನು ತಗೊಂಡು ಊರಿಗೆ ಬಂದ. ವಿಚಾರಣೆ ಆಯಿತು. ವಿಚಾರಣೆಗೇನಿದೆ? ಮುದುಕಿ ಮನೆಯಿಂದ ಕೋಳಿ ಹೋದದ್ದು ನಿಜ, ಆ ಕೋಳಿಯನ್ನು ಅವಳು ಗುರುತಿಸಿದ್ದಳು, ಅದು ಜೋಗ್ಯಪ್ಪನ ಹತ್ತಿರ ಇದ್ದದ್ದು ನಿಜ, ಅದನ್ನು ಮೂರು ಜನ ನೋಡಿದರು. ಮ್ಯಾಜಿಸ್ಟ್ರೇಟ್ ಅಂಜಪ್ಪನನ್ನು ನೀನು ಏನು ಹೇಳ್ತೀಯಾ ಅಂತ ಕೇಳಿದ್ರು. ಈ ಸಂಬಂಧ ನೀನು ಏನು ಹೇಳ್ತೀಯಾ ಅಂತ. ಅಂಜಪ್ಪ, ಎಲ್ಲೋ ಬುದ್ಧಿ, ನಾನು ಪದ ಹೇಳ್ತಾ ಇರಬೇಕಾದ್ರೆ ಕೋಳಿ ಬಂದು ಬೆಚ್ಚಗದೆ ಅಂತ ಜೋಳಿಗೆ ಒಳಗೆ ಸೇರಿಕೊಂಡಿರಬೇಕು, ನನಗೆ ತಿಳಿಲಿಲ್ಲ, ನಾನು ತಂದುಬಿಟ್ಟೆ ಅಂತ ಹೇಳ್ದ. ಮ್ಯಾಜಿಸ್ಟ್ರೇಟ್, ಏನು ಪುರಾಣ ಹೇಳ್ತಿ ನೀನು, ಕೋಳಿ ಬಂದು ನಿನ್ನ ಜೋಳಿಗೆ ಒಳಗೆ ಕುಳಿತುಕೊಳ್ತಿದೆಯಾ, ಸತ್ಯ ಹೇಳೋ ಅಂದರು. ಜೋಗಪ್ಪ, ಮಹಾಸ್ವಾಮಿ ಸತ್ಯ ಹೇಳ್ತೀನಿ, ನೀವು ಹೇಳಿದ ದೇವ್ರ ಮೇಲೆ ಆಣೆ ಮಾಡ್ತೀನಿ, ನಾನು ಕೋಳಿ ಕದೀಲಿಲ್ಲ.
ಮ್ಯಾಜಿಸ್ಟ್ರೇಟರು, ನೀನು ಕೋಳಿ ಕದೀಲಿಲ್ಲ ಅನ್ನು, ಕೋಳಿ ಏನೋ ಜೋಳಿಗೆಗೆ ತಾನೇ ಬರಲಿಲ್ಲ, ಯಾರಾದರೂ ಕೊಟ್ಟರೇನೋ ಅಂತ ಕೇಳಿದ್ರು. ಅಂಜಪ್ಪನಿಗೆ ಆ ಹುಡುಗಿ ಕೊಟ್ಟಳು ಅಂತ ಹೇಳಿಬಿಡಬೇಕು ಅಂತ ನಾಲಿಗೆ ಕೊನೆಗೆ ಬಂದಿತ್ತು. ಆದರೆ ಅವಳು ಯಾರಿಗೂ ಹೇಳಬೇಡ ಅಂತ ಹೇಳಿದ್ದದ್ದು, ಆಮೇಲೆ ತನಗೆ ಸನ್ನೆ ಮಾಡಿದ್ದದ್ದು ಎಲ್ಲ ಜ್ಞಾಪಕ ಬಂತು. ಏನೋ ಪಾಪ ಭ್ರಮೆಯಿಂದ ಒಂದು ಕೋಳಿ ಕೊಟ್ಟಳು, ಅವಳನ್ನು ಯಾಕೆ ಬಿಟ್ಟುಕೊಡಬೇಕು ಅಂತ ಯೋಚನೆ ಬಂದು ಆ ಮಾತು ತಡೀತು. ಏನು ಹೇಳದೆ ಸುಮ್ಮನೆ ಇದ್ದನು. ಏನು ಹೇಳ್ತೀಯಾ ಅಂತ ತಮ್ಮ ಮ್ಯಾಜಿಸ್ಟ್ರೇಟ್ ಪುನಃ ಕೇಳಿದ್ರು. ಅಂಜಪ್ಪ, ಏನು ಹೇಳಲಿ ಬುದ್ಧಿ, ಧರ್ಮದ ದಣಿ, ನಿಜ ಏನು ಅಂತ ನಿಮಗೆ ದೇವರು ತಿಳಿಸ್ಬೇಕು, ನಾನು ಕದೀಲಿಲ್ಲ. ಮ್ಯಾಜಿಸ್ಟ್ರೇಟ್ರು ಇವನ ಮೇಲೆ ಒಂದು ಚಾರ್ಜ್ ಅಂತ ಬರೆದು, ನಿನ್ನ ಕಡೆ ಸಾಕ್ಷಿಗಳಿದ್ದಾರೆಯೇ ಅಂತ ಕೇಳಿದ್ರು. ಅಂಜಪ್ಪ, ಅಯ್ಯೋ ಮಾ ಸ್ವಾಮಿ, ನನಗ್ಯಾರು ಸಾಕ್ಷಿ, ದೇವರು ಸಾಕ್ಷಿ ಎಂದ. ಮ್ಯಾಜಿಸ್ಟ್ರೇಟ್ರು, ಕಳ್ಳನಾದರೂ ಎಷ್ಟು ನಯವಾಗಿ ಮಾತನಾಡ್ತಾನೆ ಅಂತ ಹೇಳಿ 20 ರೂಪಾಯಿ ಜುಲ್ಮಾನೆ, ತಪ್ಪಿದ್ರೆ 15 ದಿನ ಸಜಾ ಎಂದು ಶಿಕ್ಷೆಯನ್ನು ವಿಧಿಸಿದರು. ಅಂಜಪ್ಪ ಜುಲ್ಮಾನೆ ತೆತ್ತು ಪೆಚ್ಚು ಮುಖ ಹಾಕ್ಕೊಂಡು ಊರಿಗೆ ಬಂದ. ನೋಡಿ, ದಂಡವನ್ನು ಕಟ್ಟಿದ. ಕಡೆಗೂ ತಾನು ಕಳ್ಳ ಅಲ್ಲ ಅಂತ ಸಮರ್ಥಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಇವನಿಗಿರುವಂಥ ನಿಯತ್ತು, ಇವನು ಕೊಟ್ಟಿರುವಂತಹ ಭಾಷೆ ಆ ಹೆಣ್ಣು ಮಗಳಿಗೆ. ಇದಾಗಿ ನಾನು ಹೇಳದಂತೆ 40 ವರ್ಷದ ಮೇಲಾಗಿದೆ. ಅಂಜಪ್ಪ ಇದನ್ನು ಹೇಳಿ ಸುಮ್ಮನೆ ಮ್ಯಾಜಿಸ್ಟ್ರೇಟ್ ಅಂದರೆ ಏನಾಯ್ತಪ್ಪ, ತಪ್ಪಿಗೆ ಶಿಕ್ಷೆ ಮಾಡುವುದು, ಸತ್ಯವಂತನ ಕಾಪಾಡೋದು ದೇವರ ಕೆಲಸ. ಆ ಕೆಲಸ ಮನುಷ್ಯನ ಕೈಗೆ ಬಂದಾಗ ಮನುಷ್ಯ ದೇವರ ಹಾಗೆ ನಡ್ಕೋಬೇಕು, ಹೆಚ್ಚು ಕಡಿಮೆ ಆದೀತು ಅಂತ ಭಯದಲ್ಲಿರಬೇಕು. ಇಲ್ದಿರ ಇದ್ದರೆ ಆ ಮ್ಯಾಜಿಸ್ಟ್ರೇಟ್ ಬೇಡಿ ಹಾಕ್ತೇನೆ ಅಂದ್ರಲ್ಲ, ಹಾಗೆ ಅನ್ಯಾಯ ಆದಾತು ಅಂದ. ನಾನು ಅಂದರೆ ರಂಗಪ್ಪ ಹೇಳ್ತಾ ಇದ್ದಾನೆ, ನೀನು ಹೇಳೋದು ಸರಿ ಅಂಜಪ್ಪ, ಆದರೆ ಏನಾಯಿತು ಅಂತ ನೀನು ಹೇಳ್ದಿರ ಇದ್ದರೆ ಮ್ಯಾಜಿಸ್ಟ್ರೇಟ್ರಿಗೆ ತಿಳಿಬೇಕು ಹೇಗೆ ಅಂದ. ಅಂಜಪ್ಪ, ಹೇಳೋ ಅಷ್ಟಕ್ಕೆ ನ್ಯಾಯ ಮಾಡೋದಾದರೆ ನಿಮ್ಮಂಥ ಬುದ್ಧಿವಂತರು ಯಾಕೆ ಬೇಕು, ಸತ್ಯ ಏನು ಅಂತ ತಿಳ್ಕೊಳ್ಳೋದು ಮ್ಯಾಜಿಸ್ಟ್ರೇಟ್ರ ಕೆಲಸ ಅಂತ ಅಂದ. ರಂಗಪ್ಪ ಹೇಳ್ತಿದ್ದಾನೆ, ಹುಡುಗಿ ಮರ್ಯಾದೆ ಉಳಿಸ್ಬೇಕು ಅಂತ ನೀನೇ ಜುಲ್ಮಾನೆ ಕೊಟ್ಟು ಹಂಗಾಯಿತು, ಒಳ್ಳೇದಾಯ್ತು ಬಿಡು ಅಂದ. ಅಂಜಪ್ಪ, ಅಯ್ಯೋ ಅದೇನು ಕೇಳ್ತೀಯ, ಅವಳು ಒಬ್ಬವನು ಕೂಡ ನ್ಯಾಸ್ತ ಮಾಡ್ಕೊಂಡಿದ್ಲಂತೆ, ಅಂದರೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ಲಂತೆ. 2-3 ಸಲ ಅವನಿಗೆ ಕೋಳಿ ಕೊಟ್ಟಿದ್ಲಂತೆ. ನೋಡಿ, ಆ ಹುಡುಗಿದೇ ತಪ್ಪಿದೆ, ಆ ಹುಡುಗಿ ತನ್ನ ತಪ್ಪನ್ನು ಮುಚ್ಚಾಕೊಳ್ಳೋಕ್ಕೆ ಜೋಗಿಯನ್ನು ಸಿಕ್ಸಿರುವಂಥದ್ದು. 2-3 ಸಲ ನ್ಯಾಸ್ತ ಮಾಡ್ಕೊಂಡಿದ್ದ ಹುಡುಗನಿಗೆ ಕೋಳಿ ಕೊಟ್ಟಿದ್ಲಲ್ಲ, ಆಗ ಅವರ ಅತ್ತೆ ಕೋಳಿ ಏನಾದವು ಅಂತ ಕೇಳಿದಾಗ ಯಾರೋ ಕದ್ದಿರಬೇಕು ಅಂತ ಹುಡುಗಿ ಹೇಳ್ತಾ ಇದ್ಲು. ಆ ಅತ್ತೆಗೆ ನಂಬಿಕೆ ಇಲ್ಲ. ಒಂದು ಸಲ ಕೋಳಿ ಹೋದ ಹೊತ್ಯಾಗೆ ಇಂಥವರ ಕೈಯಾಗ ಇದೆ ಅಂತ ತೋರಿಸ್ಕೊಟ್ರೆ ತನ್ನ ಮೋಸ ಮುಚ್ಚಾದೆ ಅಂತ ಇದೆಲ್ಲ ಹುಡುಗಿನೇ ಮಾಡಿದ್ಲು ಅಂತ ನನಗೆ ಆಮೇಲೆ ತಿಳಿಯಿತು.
ರಂಗಪ್ಪ, ಏನು ಹುಡುಗಿ ನಿನಗೆ ಕೋಳಿ ಕೊಟ್ಟು ಅತ್ತೆಗೆ ತಾನೇ ಹೇಳಿಬಿಟ್ಲೆ ಅಂದ. ಅಂಜಪ್ಪ, ಹಾಗೆ ಆಯಿತು ಅಂತನ್ನು. ಅತ್ತೆ ಬಂದು ಕೋಳಿಯಲ್ಲಿ ಅಂದ್ಲು. ಸೊಸೆ ನನಗೆ ಗೊತ್ತಿಲ್ಲ ಅಂದ್ಲು. ಅತ್ತೆ ಹಾಗಾದರೆ ಏನಾಗಿರಬೇಕು, ಇಲ್ಲಿ ಯಾರಾದರೂ ಬಂದಿದ್ರಾ ಅಂತ ಕೇಳಿದ್ಲು. ಸೊಸೆ ನನಗೆ ಗೊತ್ತಿಲ್ಲ ಅಂದ್ಲು. ಆಮೇಲೆ ಯಾರೋ ಜೋಗಪ್ಪ ಬಂದಿದ್ದ ಅಂದ್ಲು. ಪಕ್ಕದ ಮನೆಯವನು ಹೌದು ಜೋಗಿ ಇತ್ತಾಗಿಂದ ಬಹು ಬಿರ್ನು ಹೋಗ್ತಾ ಇದ್ದ ಅಂದ. ಸರಿ, ಕಾಲ ಎಲ್ಲ ಸೇರ್ತು, ನಾನು ಸಿಕ್ಕಿಬಿದ್ದೆ. ರಂಗಪ್ಪ, ಆಮೇಲೆ ಹೋಗಿ ಹುಡುಗಿನ ಹೀಗೆ ಮಾಡಬಹುದೇ ಅಂತ ಕೇಳಲಿಲ್ವೇ ಅಂದ. ಅಂಜಪ್ಪ, ಅಪ್ನು ನೀವೆಲ್ಲ ಹೈಕ್ಳು, ನಾನು ಮುದುಕ್ನಾದಿ, ನನ್ನ ಪ್ರಾಯದ ಮಾತು ಈಗ ಯಾಕೆ ಕೇಳ್ತೀಯಾ? ಹೋದ್ನಿ ಕೇಳಿದ್ನಿ ಎಲ್ಲ ಆಯಿತು ಎಂದ. ನಾವು ವಿವರವನ್ನು ಕೇಳಲಿಲ್ಲ. ಕೊನೆಗೆ ರಂಗಪ್ಪ, ಸರಿ ಬಿಡು, ನಿನ್ನ ನನ್ನ ಹತ್ತಿರ ಏನಾದರೂ ತಪ್ಪಿತಸ್ಥ ಅಂತ ತಂದರೆ ಸತ್ಯ ಏನು ಅಂತ ಸರಿಯಾಗಿ ತಿಳಿದುಕೊಂಡು ನಿನ್ನ ಬಿಟ್ಟು ಬಿಡ್ತೀನಿ ಅಂತಂದ. ಅಂಜಪ್ಪ ಹೇಳ್ತಿದ್ದಾನೆ, ಇನ್ನು ನಾನು ನರಮನ್ಸನ ಮುಂದೆ ಏನು ಬಂದೇನು ಬಿಡಪ್ಪನು, ಅಂದರೆ ವಯಸ್ಸಾಗಿದೆ, ಇನ್ನು ತಪ್ಪು ಮಾಡಿ ನರಮನುಷ್ಯರ ಮುಂದೆ ನ್ಯಾಯಾಲಯಕ್ಕೆ ಬರುವುದನ್ನು ಏನಿದೆ ಅಂಥ ವಯಸ್ಸು ಅಲ್ಲ, ಇನ್ನೇನಿದ್ರೂ ಎಲ್ಲಿ ನಿಲ್ಲಬೇಕು? ಇನ್ನು ನನ್ನ ಮ್ಯಾಜಿಸ್ಟ್ರೇಟ್ರು ನಮ್ಮಪ್ಪ ತಿರುಪತಿ ವೆಂಕಟರಮಣ ಸ್ವಾಮಿ, ಹೋಗಬೇಕು ನಿಲ್ಲಬೇಕು, ಏನೋ ಅನ್ನೋ ಹೊತ್ತಿಗೆ ತಪ್ಪಾಯಿತು ಅಂತ ಕಾಲಿಗೆ ಬೀಳಬೇಕು, ನಮ್ಮಪ್ಪನು ಕಾಪಾಡ್ತಾನೆ ಅಂದ. ನಾವು ಸುಮ್ಮನೆ ಇದ್ದೆವು. ಅಂಜಪ್ಪ ಇನ್ನೂ ಸ್ವಲ್ಪ ಹೊತ್ತು ಕುಳಿತಿದ್ದು, ಅಪ್ಪನು ನೀನು ಮ್ಯಾಜಿಸ್ಟ್ರೇಟ್ ಆದದಕ್ಕೆ ನನಗೆ ಒಸಿ ಎಲೆ ಅಡಿಕೆ ಕೊಡಲಲ್ಲಯ್ಯ ಅಂದ. ರಂಗಪ್ಪ ಹುಡುಗರನ್ನು ಕರೆದು ಅವನಿಗೆ ಸ್ವಲ್ಪ ಎಲೆ ಅಡಿಕೆ ಕೊಡಿಸ್ದ. ಅಂಜಪ್ಪ ಅದನ್ನು ತೆಗೆದುಕೊಂಡು, ನಾನು ಹೇಳಿದ್ದು ಜ್ಞಾಪಕ ಇರಲಿ, ಇನ್ನು ಬರೋಣ ಅಂತ ಹೇಳಿ ಹೊರಟು ಹೋದ. ನೋಡಿ, ಇದು ಜೋಗ್ಯಾರ ಅಂಜಪ್ಪನ ಕೋಳಿ ಕತೆ. ಅಂದರೆ ಒಂದು ಹೆಣ್ಣು ಮಗಳ ಒಂದು ಮಾನ ಮರ್ಯಾದೆಯನ್ನು ಉಳಿಸಬೇಕು ಅಂತ ಹೇಳಿ ಜೋಗ್ಯಾರ ಅಂಜಪ್ಪ ತಾನು ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ನ್ಯಾಯಾಲಯದಲ್ಲಾಗಲಿ ಅಥವಾ ಊರ ಗೌಡನ ಮುಂದೆ ಆಗಲಿ ಆ ಹೆಣ್ಣು ಮಗಳ ಅತ್ತೆಯ ಮುಂದೆ ಆಗಲಿ ಎಲ್ಲಿಯೂ ಕೂಡ ಸತ್ಯವನ್ನು ಬಾಯಿ ಬಿಟ್ಟಿಲ್ಲ ಅನ್ನುವಂಥದ್ದು. ಇದು ಒಬ್ಬ ಜೋಗಿಗೆ ಇರುವಂತಹ ನಿಷ್ಠೆಯನ್ನು ಈ ಕತೆ ಸಾರುತ್ತೆ. ಅದೇ ರೀತಿಯಲ್ಲಿ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು, ಎಷ್ಟೇ ಕಷ್ಟ ಆದರೂ ಅಪರಾಧಿ ಅಂತ ಅವನನ್ನು ನಾವು ಸಾಬೀತುಪಡಿಸಿದ ಮೇಲೆ ಮಾತ್ರ ಅವನಿಗೆ ಜುಲ್ಮಾನೆಯನ್ನು, ದಂಡವನ್ನು ಅಥವಾ ಒಂದು ಶಿಕ್ಷೆಯನ್ನೋ ಸಜೆಯನ್ನೋ ನಾವು ಕೊಡಬೇಕಾಗ್ತದೆ. ಒಬ್ಬ ನಿರಪರಾಧಿಗೆ ಇಲ್ಲಿ ಶಿಕ್ಷೆ ಆಗಕೂಡ್ದು ಅನ್ನುವಂಥದ್ದನ್ನು ಈ ಕತೆ ಸಾರ್ತಾ ಇದೆ. ಹಾಗಾದರೆ ಇವತ್ತು ನಾವು ತಿಳ್ಕೊಂಡಂತಹ ಒಂದು ಕಥೆಯ ಒಂದು ಪುನರಾವಲೋಕನವನ್ನು ನಾವು ಮಾಡೋದಾದರೆ, ಅಂಜಪ್ಪನ ಪದಗಳಿಗೆ ಅಥವಾ ಅವನ ರೂಪಕ್ಕೆ ಹೆಚ್ಚು ಜನರು ಮೆಚ್ಚಿ, ಅದರಲ್ಲೂ ಹೆಂಗಸರು ಆತನನ್ನು ಮೆಚ್ಚಿ ಸುತ್ತುವರಿತಾ ಇದ್ದರು.
ಅದರಲ್ಲೂ ಒಂದು ಹೆಣ್ಣು ಮಗಳು ಆತನ ಪದವನ್ನು ಬಹಳಷ್ಟು ಮೆಚ್ಚಿದ್ಲು. ಅಂಜಪ್ಪನಿಗೆ ಪದ ಹೇಳಿ ಆಕೆಯನ್ನು ಸಂತೋಷಪಡಿಸುವಂಥ ಚಪಲ. ಯಾಕಂದರೆ ಆಕೆ ನೋಡೋದಕ್ಕೂ ಸ್ಫುರದ್ರೂಪಿ ಇದ್ಲು, ಮುಗ್ಧೆ ಅಂತ ಅನ್ನಿಸ್ತಾ ಇದ್ಲು, ಬಹಳ ಮೆಚ್ಚಿಕೊಳ್ತಿದ್ಲು ಈತನ ಪದವನ್ನು. ಹಾಗಾಗಿ ಅವಳನ್ನು ಮೆಚ್ಚಿಸಬೇಕು ಅನ್ನೋದೊಂದು ಈತನಿಗೆ ಚಪಲ. ಇದಕ್ಕೆ ಬಹುಮಾನವಾಗಿ ಆಕೆ ಒಂದು ದಿನ ಕೋಳಿಯನ್ನು ತಂದು ಈತನ ಜೋಳಿಗೆಗೆ ಹಾಕಿ, ಯಾರಿಗೂ ಹೇಳಬೇಡ ನಾನು ಕೋಳಿ ಕೊಟ್ಟಿದ್ದನ್ನು, ಹೊರಟೋಗು, ಬೇಗ ಬೇಗ ಹೊರಟೋಗು ಅಂತ ಹೇಳಿ ಕಳಿಸಿರುವಂಥದ್ದು. ಈ ಕೋಳಿ ಮತ್ತು ಕಳಿಸ್ಬಿಟ್ಟು ಈ ಹಿಂದೆ ಹಿಂದೆಯೇ ತನ್ನ ಅತ್ತೆಗೂ ಕೂಡ ಹಾಕ್ಕೊಟ್ಟಿರುವಂಥದ್ದು. ಈ ಕೋಳಿ ಇಲ್ಲೊಬ್ಬ ಜೋಗಿ ಬಂದಿದ್ದ, ಆವಾಗಿಂದ ಕೋಳಿ ಕಾಣ್ತಾ ಇಲ್ಲ ಮನೇಲಿ ಎನ್ನುವಂತೆ. ನಂತರ ಮ್ಯಾಜಿಸ್ಟ್ರೇಟ್ನಿಂದ ವಿಚಾರಣೆ ಆಗುವಂಥದ್ದು. ಮ್ಯಾಜಿಸ್ಟ್ರೇಟ್ನಿಂದ ವಿಚಾರಣೆ ಆಗಿ ಇವನು ತನ್ನನ್ನು ತಾನು ಸಮರ್ಥಿಸ್ಕೊಳ್ಳೋಕ್ಕಾಗದೇ ಇದ್ದಾಗ 20 ರೂಪಾಯಿ ಜುಲ್ಮಾನೆ, ತಪ್ಪಿದರೆ 15 ದಿನ ಸಜೆಯನ್ನು ಅವರು ಮ್ಯಾಜಿಸ್ಟ್ರೇಟ್ರು ತೀರ್ಪು ನೀಡ್ತಾರೆ. ಸರಿಯಾದ ಸಾಕ್ಷಿಯನ್ನು ನೀಡಲಾರದೆ 20 ರೂಪಾಯಿ ಜುಲ್ಮಾನೆ ಅಥವಾ ದಂಡವನ್ನು ಅಂಜಪ್ಪ ಕಟ್ಟುತ್ತಾನೆ ಅನ್ನುವಂಥದ್ದು ಇಂದಿನ ಕಥೆಯ ಒಂದು ಪುನರಾವಲೋಕನ. ನೋಡಿ, ಹೀಗೆ ಮಾಸ್ತಿಯವರು ಒಂದು ಸಣ್ಣ ಕಥೆಯನ್ನು ಒಂದು ಎಳೆಯನ್ನು ಇಟ್ಟುಕೊಂಡು, ಅಂದರೆ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಹಾಗೂ ಕೊಟ್ಟ ಮಾತಿಗೆ ತಪ್ಪಬಾರ್ದು ಅನ್ನುವಂಥ ಒಂದು ಎಳೆಯನ್ನು ಇಟ್ಟುಕೊಂಡು ಒಂದು ಸಣ್ಣ ಕಥೆಯನ್ನು ಎಳೆದಿರುವಂಥದ್ದು ಬಹಳ ಅದ್ಭುತವಾಗಿ ಇಲ್ಲಿ ಚಿತ್ರಿಸಿರುವಂಥದ್ದನ್ನು ನಾವು ನೀವು ಗಮನಿಸಬಹುದು ಅಂತ. ಎಲ್ಲರಿಗೂ ವಂದನೆಗಳು.